ಪದೇ ಪದೇ ಬರ್ತಾ ಇರುವಂತಹ ಪ್ರಾಣಿಗಳಂದರೆ ಇಲಿಗಳು. ಹೌದು, ಇಲಿಗಳಾಗಿರ್ಬೋದು, ಜಿರಳೆಗಳಾಗಿರ್ಬೋದು, ಹಲ್ಲಿಗಳಾಗಿರ್ಬೋದು, ಪ್ರತಿಯೊಂದು ನಮ್ಮ ಮನೆಯಲ್ಲಿದ್ದರೆ ರೋಗಗಳು ಹೆಚ್ಚಾಗ್ತಾನೆ ಹೋಗುತ್ತೆ. ಅದರಲ್ಲೂ ಸಣ್ಣ ಮಕ್ಕಳು ಏನಾದರೂ ಇಲಿಗಳು ಜಿರಳೆಗಳು ಮುಟ್ಟಿದ್ದನ್ನು ತಿಂದುಬಿಟ್ರೆ ಸಾಕು, ಜಲ್ದಿನೇ ರೋಗ ಬರೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಕೆಮ್ಮು ನೆಗಡಿ ಬಂದರೆ ಏನೂ ಅನಿಸಲ್ಲ, ಆದರೆ ವಿಪರೀತ ವಾಮಿಟಿಂಗ್ ಆಯಿತು ಅಥವಾ ಮೋಷನ್ ಲೂಸ್ ಮೋಷನ್ ಸ್ಟಾರ್ಟ್ ಆಯಿತು ಅಂದರೆ ಈ ಇಲಿ ಹಲ್ಲಿ ಜಿರಳೆಗಳೇ ಮುಟ್ಟಿರ್ತವೆ ಅಂತ ಅರ್ಥ. ಹಾಗಾಗಿ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಇಲಿಗಳಾಗಿರ್ಬೋದು, ಹಲ್ಲಿಗಳಾಗಿರ್ಬೋದು, ಜಿರಳೆಗಳಾಗಿರ್ಬೋದು ಎಲ್ಲವೂ ಓಡೋಗ್ತವೆ. ಒಂದು ಈರುಳ್ಳಿ ಇದ್ದರೆ ಸಾಕು. ಹಾಗಿದ್ರೆ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇಲಿ, ಹಲ್ಲಿ, ಜಿರಳೆ ಈ ಮೂರನ್ನು ಒಂದೇ ವಿಡಿಯೋದಲ್ಲಿ ಯಾವ ರೀತಿ ಓಡಿಸ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನೋಡಿದರೆ ಸಾಕು. ಫಸ್ಟಿಗೆ ನಾನಿಲ್ಲಿ ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿನ ತೊಗೊಂಡು ಅದನ್ನು ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಇದರ ಸೊಟ್ಟಿ ಏನಿದೆ, ಸಿಪ್ಪೆ ಏನಿದೆ ಅದನ್ನೆಲ್ಲ ತಕ್ಕೋಬೇಕಾಗತ್ತೆ. ಹಾಗೆ ಸಿಪ್ಪೆನ ಬಿಸಾಕ್ಬಿಡಿ. ದಿನನಿತ್ಯದಲ್ಲಿ ಪಲ್ಯ ಮಾಡಬೇಕಾದ್ರೆ ಅಥವಾ ನಾಷ್ಟ ಮಾಡಬೇಕಾದ್ರೆ ಇನ್ಯಾವುದಕ್ಕೂ ನಾವು ಈರುಳ್ಳಿ ಮತ್ತು ಈರುಳ್ಳಿ ಸಿಪ್ಪೆನ ಯೂಸ್ ಮಾಡ್ತಾನೆ ಇರ್ತೀವಿ. ಈರುಳ್ಳಿ ಸಿಪ್ಪೆ ಏನಿದೆ ಆ ರೀತಿ ಯೂಸ್ ಮಾಡಬೇಕಾದ್ರೆ ಅದನ್ನು ಸ್ವಲ್ಪ ಸೈಡಿಗೆ ತೆಗೆದ್ಬಿಟ್ಟು ಒಂದು ಬೌಲ್ ನೀರಿನಲ್ಲಿ ಹಾಕಿ ನೆನೆ ಇಟ್ಕೊಳ್ಳಿ. ಈ ರೀತಿ ನೆನೆ ಇಟ್ಕೊಂಡಿರುವಂಥ ನೀರೇನಿದೆ ಒಂದು ದಿನ ಇಟ್ಕೋಬೋದು ಅಥವಾ ಒಂದು ನಾಲ್ಕರಿಂದ ಐದು ತಾಸು ಇಟ್ಕೋಬೋದು. ನೋಡಿ, ಇಲ್ಲಿ ನಾನು ಈರುಳ್ಳಿ ಸಿಪ್ಪೆಯನ್ನೆಲ್ಲ ತೆಗೆದ್ಬಿಟ್ಟು ನೀರಿನಲ್ಲಿ ಹಾಕ್ಕೊತಾ ಇದ್ದೀನಿ. ಈ ರೀತಿ ಈರುಳ್ಳಿ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಒಂದು ಬೌಲ್ನಲ್ಲಿ ಹಾಕಿ ನೀರು ಹಾಕಿ ನೆನೆ ಇಟ್ಕೊಂಬಿಡಿ. ನಾನಿಲ್ಲಿ ಎರಡು ತಾಸು ನೆನೆ ಇಟ್ಕೊತಾ ಇದ್ದೀನಿ. ಈರುಳ್ಳಿ ಸಿಪ್ಪೆಯಿಂದ ಏನೇನೆಲ್ಲ ಯೂಸ್ ಇದೆ ಅಂತ ನಾನು ನಿಮಗೆ ಹೇಳ್ತೀನಿ. ಆದರೆ ಇದನ್ನು ಎರಡು ಗಂಟೆಗಳ ಕಾಲ ನೆನೆಯೋಕೆ ಬಿಟ್ಬಿಡಿ. ನೆಕ್ಸ್ಟ್ ಟಿಪ್ ನೋಡೋಣ. ನಿಮಗೆ ನಾನು ಮೊದಲೇ ಹೇಳಿರೋ ಹಾಗೆ ಈ ಟಿಪ್ನಲ್ಲಿ ಇಲಿ, ಹಲ್ಲಿ, ಜಿರಳೆ ಈ ಮೂರನ್ನು ಯಾವ ರೀತಿ ಓಡಿಸೋದಂತ ತೋರಿಸ್ಕೊಡ್ತೀನಿ ಅಂತ ಹೇಳಿದೆ. ಸೊ ಫಸ್ಟಿಗೆ ನಾನು ಇಲ್ಲಿ ಅರ್ಧ ಹೋಳಾಗುವಷ್ಟು ಈರುಳ್ಳಿನ ತೊಗೊಂಡಿದ್ದೀನಿ. ಅಂದರೆ ಅರ್ಧ ಭಾಗ ಏನಿದೆ ಅದನ್ನು ತೊಗೊಂಡಿದ್ದೀನಿ. ಆ ಅರ್ಧ ಭಾಗದಲ್ಲಿ ಚಾಕುವಿನ ಸಹಾಯದಿಂದ ಒಂದು ಮೂರರಿಂದ ನಾಲ್ಕು ಕಟ್ ಹಾಕ್ಕೊತಾ ಇದ್ದೀನಿ. ಈ ರೀತಿ ಕಟ್ ಹಾಕ್ಕೊಂಡು ದಪ್ಪ ದಪ್ಪ ಲೇಯರ್ ಬರುವಂಥ ಈರುಳ್ಳಿಯ ದಪ್ಪ ಲೇಯರ್ ಏನು ಬರುತ್ತಲ್ವ ಅದನ್ನು ತೊಗೋಬೇಕಾಗುತ್ತೆ. ಇಲ್ಲಿ ನೋಡಿ, ನಾನು ನಾಲ್ಕರಿಂದ ಐದು ಈರುಳ್ಳಿಯ ದಪ್ಪ ಲೇಯರ್ನ ತೊಗೊತಾ ಇದ್ದೀನಿ. ಈ ರೀತಿ ತೊಗೊಂಡ್ಬಿಟ್ಟು ನಿಮ್ಮ ಮನೇಲಿ ಯಾವುದಾದ್ರು ಪೆನ್ನಿನ ಸಹಾಯದಿಂದನೋ ಅಥವಾ ಚಾಕು ಸಹಾಯದಿಂದನೋ ಅಥವಾ ಕತ್ರಿಯ ಸಹಾಯದಿಂದ ಹೋಲ್ನ ಹಾಕೋಕೆ ಸ್ಟಾರ್ಟ್ ಮಾಡಿ. ಈ ರೀತಿ ತೂತ್ಗಳನ್ನೆಲ್ಲ ಹಾಕ್ಕೋಬೇಕಾಗುತ್ತೆ. ಸಣ್ಣ ಸಣ್ಣ ಹೋಲ್ಗಳನ್ನ ಹಾಕ್ಕೊಂಡು ಇಟ್ಕೊಳ್ಳಿ. ಈ ಒಂದು ಈರುಳ್ಳಿ ಏನಿದೆ ನಮ್ಮ ದಿನನಿತ್ಯದಲ್ಲಿ ಹೆಚ್ಚು ಬಳಸ್ತೀವಿ. ಆದರೆ ಇದರ ಏನೇನು ಉಪಯೋಗಗಳಿದೆ ಅಂತ ನೀವು ಕೇಳಿಬಿಟ್ರೆ ನೀವೇ ಶಾಕ್ ಆಗ್ತೀರಾ. ಹೌದು, ಈರುಳ್ಳಿಯಿಂದ ಜಿರಳೆಗಳಾಗಿರ್ಬೋದು ಅಥವಾ ಹಲ್ಲಿಗಳಾಗಿರ್ಬೋದು ಅಥವಾ ಇಲಿಗಳಾಗಿರ್ಬೋದು ಓಡೋಗ್ತವೆ ಅಂದರೆ ನೀವು ನಂಬ್ತೀರಾ? ಹೌದು, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಾನಿಲ್ಲಿ ದಾರಾನ ತೊಗೊಂಡಿದ್ದೀನಿ. ಮೊದಲಿಗೆ ಬಂದಿರುವಂಥ ಎಲ್ಲ ಈರುಳ್ಳಿ ಸಿಪ್ಪೆಗಳೇನಿದಾವೆ ಎಲ್ಲವನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲವನ್ನು ಕಟ್ಟಾದಮೇಲೆ ಈ ರೀತಿ ನಾನು ಒಂದು ದಾರ ತೊಗೊಂಡಿದ್ದೀನಿ. ದಾರವನ್ನು ಫಸ್ಟ್ ಕಟ್ಕೋಬೇಕಾಗುತ್ತೆ. ಈ ಒಂದೊಂದು ಹೋಲ್ ಏನು ಮಾಡಿದ್ವಲ್ಲ ಅದರಲ್ಲಿ ಕಟ್ಕೊತ ಹೋಗ್ಬಿಡಿ. ಈ ಒಂದು ಈ ರೀತಿ ನೀವು ದಿನನಿತ್ಯ ಕಟ್ಟಿಬಿಟ್ಟು, ಈರುಳ್ಳಿ ಅಂತೂ ಡೈಲಿ ಯೂಸ್ ಮಾಡ್ತೀವಿ, ಒಂದೊಂದು ಟೈಮ್ ಯೂಸ್ ಆಗಲಾರ್ದೆ ಹಾಗೆ ಬಿಸಾಕ್ಬಿಟ್ಟಿರ್ತೀವಿ. ಸೊ ವೇಸ್ಟ್ ಆಗಲಾರ್ದೆ ಇರಬೇಕು ಅನ್ನೋಗಿದ್ರೆ ಈ ರೀತಿ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಮನೆಯಲ್ಲಿರುವ ಹಲ್ಲಿಗಳೆಲ್ಲ ಓಡೋಗ್ಬಿಡ್ತವೆ. ಹೌದು, ಹಲ್ಲಿಗಳು ಒಂದು ಕೂಡ ಇರೋದಿಲ್ಲ.
ಮನೆಯಲ್ಲಿ ಇಲಿಗಳಾಗಿರ್ಬೋದು, ಹಲ್ಲಿಗಳಾಗಿರ್ಬೋದು ಹೆಚ್ಚಾನೆಚ್ಚು ಬರುವಂಥ ಜಾಗ ಏನಪ್ಪ ಅಂತಂದರೆ ಬಾಗಿಲುಗಳು ಓಪನ್ ಆದಾಗ, ಅದರಲ್ಲೂ ವೆಂಟಿಲೇಷನ್ಗೆ ಅಂತೇಳಿ ನಾವು ಯಾವಾಗಲೂ ಕಿಟಕಿಗಳಾಗಿರ್ಬೋದು, ಬಾಗಿಲುಗಳಾಗಿರ್ಬೋದು ಓಪನ್ ಮಾಡ್ತಾನೆ ಇರ್ತೀವಿ. ಈ ರೀತಿ ಮಾಡಿದಾಗ ಏನಾಗ್ತವೆ ಅಂದರೆ ಆ ಸಮಯದಲ್ಲಿ ಇಲಿಗಳು, ಹಲ್ಲಿಗಳು, ಜಿರಳೆಗಳು ಎಲ್ಲವೂ ಕೂಡ ನಮ್ಮ ಮನೆ ಒಳಗೆ ಬರ್ತವೆ. ಅವು ಬರೋದಂತೂ ಖಚಿತನೇ, ಯಾರ ಮನೆಯಲ್ಲಿ ಇರೋದಿಲ್ಲ ಹೇಳಿ. ಆದರೆ ಅವನ್ನ ಸಾಯಿಸಲಾರ್ದೆ ಓಡಿಸೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಗೃಹಿಣಿಯರು ಎಷ್ಟಾಗುತ್ತೋ ಅಷ್ಟು ಎಲ್ಲ ಕೆಲಸಗಳನ್ನು ಯಾವುದೇ ರೀತಿಯಾದಂತಹ ಕ್ರೀಮ್ ಆಗಿರ್ಬೋದು, ಆಯಿಂಟ್ಮೆಂಟ್ ಆಗಿರ್ಬೋದು, ಯಾವುದನ್ನು ಯೂಸ್ ಮಾಡಲಾರ್ದೆ ಮನೆಯಲ್ಲಿರುವ ಮನೆ ಮದ್ದಿನಿಂದಲೇ ಓಡಿಸೋಕೆ ಇಷ್ಟಪಡ್ತೀವಿ. ಹಾಗಿದ್ರೆ ನೋಡಿ, ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಈ ರೀತಿ ನಾಲ್ಕರಿಂದ ಐದು ಈರುಳ್ಳಿ ಕಟ್ ಮಾಡಿಕೊಂಡು, ಆ ದಪ್ಪ ಈರುಳ್ಳಿನ ಕಟ್ ಮಾಡಿಕೊಂಡು ಲೇಯರ್ನ ಅವನ್ನೆಲ್ಲವನ್ನು ಕೂಡ ನಾನು ಇದರಲ್ಲಿ ಸಣ್ಣ ಸಣ್ಣದಾಗಿ ದಾರದಲ್ಲಿ ಹಾಕ್ತಾ ಹೋಗಿದ್ದೀನಿ, ಪೋಣಿಸ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಪೋಣಿಸ್ಕೊಂಡ್ಮೇಲೆ ಒಂದು ದಪ್ಪವಾಗಿ ಒಂದು ಹ್ಯಾಂಗರ್ ಥರ ನಾನು ಇಲ್ಲಿ ದಾರನ ಕಟ್ಕೊತಾ ಇದ್ದೀನಿ. ಈ ರೀತಿ ಕಟ್ಕೊಂಡ್ಬಿಡಿ. ಈ ರೀತಿ ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ಯಾವ ಜಾಗದಲ್ಲಿ ಬರುತ್ತೋ ಆ ಜಾಗದಲ್ಲಿ ಇದನ್ನು ಇಡೋದ್ರಿಂದ ಹಲ್ಲಿಗಳು ಬರೋದಿಲ್ಲ. ಹಾಗೆ ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಇದರಲ್ಲಿ ನಾನು ಈರುಳ್ಳಿ ಏನಿದೆ ಅದನ್ನು ತೊಗೊಂಡಿದ್ದೀನಿ. ಅರ್ಧ ಭಾಗ ಏನು ಅವಾಗ ಯೂಸ್ ಮಾಡಿದ್ವಲ್ವ, ಉಳಿದಿರೋ ಅರ್ಧ ಭಾಗನ ತೊಗೊತಾ ಇದ್ದೀನಿ. ಈ ರೀತಿ ಅರ್ಧ ಭಾಗನ ತೊಗೊಂಡ್ಬಿಟ್ಟು ಸಣ್ಣದಾಗಿ ತುರಿದ ಇಟ್ಕೊತಾ ಇದ್ದೀನಿ. ಈ ರೀತಿ ನೀವು ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣದಾಗಿ ತುರಿದಿಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಇದರಲ್ಲಿರುವಂಥ ನೀರಿನ ಅಂಶ ಏನಿದೆ ಅದು ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಒಂದು ನೀರಿನ ಅಂಶ ಇದ್ದರೆ ಸಾಕು, ಈರುಳ್ಳಿಯ ನೀರನ್ನು ನಾವು ತೆಗೆಯೋದ್ರಿಂದ ಸೂಪರ್ ಡೂಪರ್ ಆಗಿರುವಂಥ ರೆಮಿಡಿ ಸಿಗುತ್ತೆ. ಇಲಿಗಳನ್ನು ಹಾಗೂ ಜಿರಳೆಗಳನ್ನು ಓಡಿಸ್ಬೋದು ಈ ಒಂದು ಈರುಳ್ಳಿಯ ಸ್ಮೆಲ್ಲಿನಿಂದ. ಹೌದು, ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಸೊ ತುರಿದಿಟ್ಕೊಂಡಿದ್ದೀನಿ. ಅದಾದಮೇಲೆ ಅದ್ರ ನೀರು ಬರುತ್ತೆ ಅಂತ ಹೇಳಿದ್ಮೇಲೆ ಸೊ ನೀರೆಲ್ಲ ಬರುತ್ತೆ. ಫಸ್ಟು ನಾವು ನೀರೆಲ್ಲ ಬಂದಮೇಲೆ ಅದನ್ನು ರಸ ಹಿಂಡಿ ಇಟ್ಕೋಬೋದು, ಅಥವಾ ನೀವೇನು ಮಾಡ್ಬೋದಪ್ಪ ಅನ್ನೋ ಹಾಗಿದ್ರೆ ಒಂದು ಸಣ್ಣ ಬೌಲ್ನಲ್ಲಿ ನೀರನ್ನ ತೊಗೊಳ್ಳಿ. ಈಗೇನು ನಾವು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ವಲ್ವ, ತುರಿದಿಟ್ಕೊಂಡಿದ್ವಲ್ವ, ಆ ನೀರನ್ನು ಕೂಡ ಅಷ್ಟೇ ಈ ಬೌಲ್ನಲ್ಲಿ ಹಾಕೊತಾ ಬನ್ನಿ. ಸೊ ಹಾಗೇನಾಗುತ್ತೆ, ಹೆಚ್ಚು ಕ್ವಾಂಟಿಟಿ ಆಗುತ್ತೆ. ಹೆಚ್ಚು ಕ್ವಾಂಟಿಟಿದಲ್ಲಿ ಈರುಳ್ಳಿಯ ಸ್ಮೆಲ್ ಏನಿದೆ ಅದು ಹೆಚ್ಚಾಗುತ್ತೆ. ಸೊ ಇದಕ್ಕೆ ನಾನು ಈರುಳ್ಳಿಯ ಒಂದು ಸ್ಮೆಲ್, ನೀರಿನ ಸ್ಮೆಲ್ಲಿಗೆ ಹೆಚ್ಚಾನೆಚ್ಚು ಜಿರಳೆಗಳು ಓಡೋಗ್ಬಿಡ್ತವೆ. ಸೊ ಫಸ್ಟ್ ಬಂದುಬಿಟ್ಟು ಈ ರೆಮಿಡಿನ ಮಾಡೋದಕ್ಕೆ ನಾನಿಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ತುರಿದಿಟ್ಕೊಂಡಿದ್ದೀನಿ, ಇದಕ್ಕೆ ನೀರು ಹಾಕಿದ್ದೀನಿ. ಅದಾದಮೇಲೆ ಇದಕ್ಕೆ ಮೇನ್ ಬಂದುಬಿಟ್ಟು ಸೋಡಾ, ತಿನ್ನುವಂಥ ಸೋಡಾ ಏನಿದೆ ಅದನ್ನು ಹಾಕ್ಕೋಬೇಕಾಗುತ್ತೆ. ಈ ಸೋಡಾ ಪುಡಿ ಹಾಕೋಣೋದ್ರಿಂದ ಏನಾಗುತ್ತೆ ಅಂದರೆ ಜಿರಳೆಗಳಾಗಿರ್ಬೋದು, ಇಲಿಗಳಾಗಿರ್ಬೋದು, ಈ ನೀರನ್ನು ಕುಡಿದ್ಬಿಟ್ರೆ ಸಾಕು, ಹೊಟ್ಟೆ ಉಬ್ಬರ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊಟ್ಟೆ ಉಬ್ಬರ ಆಗಿಬಿಟ್ಟು ವಿಲ ವಿಲ ಅಂತ ಒದ್ದಾಡುತ್ತೆ. ಸೊ ಈ ರೀತಿ ಇಲಿಗಳು ಎಲ್ಲ ಮತ್ತು ಜಿರಳೆಗಳು ವಿಲ ವಿಲ ಅಂತ ಒದ್ದಾಡಿದರೆ ಸಾಕು, ಮನೆ ಬಿಟ್ಟು ಓಡೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಹಾರದಿಂದನೇ ನಾವು ಏನೇ ಮಾಡಿದರೂ ಆಹಾರದಿಂದನೇ ಇಲಿಗಳನ್ನು ಓಡಿಸ್ಬೇಕಾಗುತ್ತೆ. ಸೊ ಹಾಗಾಗಿ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ. ನೋಡಿ, ನಾನು ಅವಾಗೆ ಮಾಡ್ಕೊಂಡಿರುವಂಥ ಲಿಕ್ವಿಡ್ ಏನಿದೆ ಅದು ರೆಡಿ ಆಗಿದೆ. ಸೊ ಈ ರೀತಿ ಲಿಕ್ವಿಡ್ ರೆಡಿ ಆದ ತಕ್ಷಣವೇ ಆ ಲಿಕ್ವಿಡ್ನ ನೀವು ನಿಮ್ಮ ಮನೆಯಲ್ಲಿರುವಂಥ ಯಾವುದಾದ್ರೂ ಕಂಟೈನರ್ನಲ್ಲಿ ಹಾಕ್ಕೊಳ್ಳಿ. ಇದನ್ನು ನೀವು ಒಂದು ಎರಡರಿಂದ ಮೂರು ದಿನ ಯೂಸ್ ಮಾಡ್ಕೋಬೋದು. ಈ ಲಿಕ್ವಿಡ್ನ ನೀವು ಅದೇ ರೀತಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಳ್ಳಿ. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಚಹಾ ಕಪ್ಪಿನಿಂದ ನೀರು ಹಾಕ್ಕೊಳ್ಳಿ. ನಾನು ಇದ್ರಲ್ಲಿ ಆಲ್ರೆಡಿ ಹಾಕಿರೋದ್ರಿಂದ ಮತ್ತೆ ಎಕ್ಸ್ಟ್ರಾ ಹಾಕ್ಕೊತಾ ಇದ್ದೀನಿ. ಈ ರೀತಿ ನೀವು ಲಿಕ್ವಿಡ್ ಫಾರ್ಮ್ ಮಾಡೋದ್ರಿಂದ ಈ ಒಂದು ಲಿಕ್ವಿಡ್ ಏನಿದೆ ನೀವು ರಾತ್ರಿ ಮಲಗೋ ಸಮಯದಲ್ಲಿ ನಿಮ್ಮ ಅಡುಗೆ ಮನೆಯ ಕೌಂಟರ್ ಏನಿರುತ್ತೆ ಅಲ್ವಾ, ಕೌಂಟರ್ ಟಾಪ್ನಲ್ಲಿ ಅದ್ರ ಮೇಲ್ಗಡೆ ಇದನ್ನು ಚಿಮಿಡಿಸ್ಬಿಟ್ರೆ ಸಾಕು. ಎಷ್ಟೇ ಜಿರಳೆಗಳಾಗಿರ್ಬೋದು ನಿಮ್ಮ ಮನೆ ಹತ್ರ ಸುಳಿಯೋದೇ ಇಲ್ಲ ನೋಡಿ. ಈ ರೀತಿ ನೀವು ಪದೇ ಪದೇ ಮಾಡ್ತಾ ಇದ್ದರೆ ಸಾಕ್ಬಿಡು, ಇನ್ನೇನೇನು ಬೇಕಾಗೋದಿಲ್ಲ. ಜಿರಳೆಗಳೇನಿದ್ದಾವೆ ಈ ಒಂದು ಬ್ಯಾಡ್ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ಒಂದು ಜಿರಳೆಗಳಿಗೆ ಬ್ಯಾಡ್ ಸ್ಮೆಲ್ ಬಂತಂದರೆ ಮುಗೀತು, ಆ ಜಾಗ ಬಿಟ್ಟು ಓಡೋಗೋದಂತೂ ನಿಜ. ಅದರಲ್ಲೂ ಸ್ವಲ್ಪ ನೀರು ಚಿಮಿಡಿಸಿರೋದ್ರಿಂದ ಸ್ಮೆಲ್ಲಿಗೆ ಓಡೋಗ್ಬಿಡ್ತವೆ ಜಿರಳೆಗಳು. ಅಥವಾ ನೀವು ಅದನ್ನು ಕುಡಿದ್ರೂ ಪರವಾಗಿಲ್ಲ, ಹೊಟ್ಟೆ ಉಬ್ಬರ ಆಗಿಬಿಟ್ಟು ಓಡೋಗ್ತವೆ. ಹಾಗೆ ಇನ್ನೊಂದು ಟಿಪ್ ಅಂತ ಹೇಳಿದ್ನಲ್ವ ಇಲಿಗಳಿಂದು. ಸೊ ಫಸ್ಟಿಗೆ ನಾನು ನಿಮಗೆ ಹಲ್ಲಿದು ತೋರಿಸಿದ್ದೀನಿ, ಈಗ ನೆಕ್ಸ್ಟು ಜಿರಳೆದು ಹೇಳಿದೆ. ಇಲಿದು ಏನಿದೆ ನೋಡಿ, ಒಂದು ಹತ್ತಿನ ತಗೊಳ್ಳಿ. ಸೊ ನಾನು ಅವಾಗೆ ಮಾಡ್ಕೊಂಡಿರುವಂಥ ಅದೇ ಲಿಕ್ವಿಡ್ನಲ್ಲಿ ಹತ್ತಿನ ಹಾಕಿಬಿಟ್ಟು ಎದ್ಬಿಟ್ಟು ಅದನ್ನು ಇಡೋದ್ರಿಂದ ಏನಾಗುತ್ತೆ ಅಂತಂದರೆ, ಇಲಿಗಳೇನಾದರೂ ಅದನ್ನು ಟಚ್ ಮಾಡಿತು ಅಥವಾ ಅದರದ್ದು ರಸ ಕುಡೀತು ಅಂತಂದರೆ ಮತ್ತೆ ಅದಕ್ಕೂ ಕೂಡ ಸೇಮ್ ಅದೇ ರೀತಿ ಹೊಟ್ಟೆ ಉಬ್ಬರ ಆಗಿಬಿಡುತ್ತೆ. ಹೊಟ್ಟೆ ಉಬ್ಬರ ಆಗಿಬಿಟ್ಟು ತುಂಬ ಒದ್ದಾಡಿಬಿಟ್ಟು ಮನೆ ಬಿಟ್ಟು ಓಡೋಗುತ್ತೆ. ಸೊ ಆಲ್ರೆಡಿ ಸ್ಪ್ರೇನ ರೆಡಿ ಮಾಡ್ಕೊಂಡಿರುವಂಥ ಸ್ಪ್ರೇ ಏನಿದೆ ನಿಮಗೆ ಮೊದಲೇ ಹೇಳಿರೋ ಹಾಗೆ ಈ ರೀತಿ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಜಿರಳೆಗಳು ಇಲಿಗಳು ಓಡೋಗ್ತವೆ. ಹಲ್ಲಿಗಳಿಗೆ ನಾನು ನಿಮಗೆ ಹೇಳಿರೋ ಹಾಗೆ ಕಿಟಕಿಯಿಂದ ಹಲ್ಲಿಗಳು ಹೆಚ್ಚಾಗಿ ಬರ್ತವೆ. ಸೊ ಅಂಥ ಜಾಗದಲ್ಲಿ ಈ ರೀತಿ ನೀವು ನೇತಾಕ್ಬಿಟ್ರೆ ಸಾಕು, ಹಲ್ಲಿಗಳು ಆ ಸ್ಮೆಲ್ಲಿಗೆ ಬರೋದಿಲ್ಲ. ಉಳಿದಿರುವಂಥ ಫಸ್ಟಿಗೆ ನಿಮಗೆ ತೋರಿಸಿರುವಂಥ ಟಿಪ್ ಏನಿದೆ, ಎರಡು ತಾಸು ಆದಮೇಲೆ ಅದನ್ನು ನೀವು ಗಿಡಕ್ಕೆ ಹಾಕೋದ್ರಿಂದ ಗಿಡ ಚೆನ್ನಾಗಿ ಬೆಳೆಯುತ್ತವೆ.